ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ನಾನು ನಿಮ್ಮ Nirchana Gowda, but you can call me Nirchu Gowda. ಮನೆಗೆ ಹೋಗದೆ ತುಂಬ ಟೈಮ್ ಆಗಿತ್ತು ಅಂತನೂ ಇಲ್ಲ, ಅಮ್ಮ ಕಾಲ್ ಮಾಡಿದಾಗ ಬೂತಾಯಿ ಮೀನು ಬಚ್ಚಿಟ್ಟಿದ್ದೀನಿ ಅಂತ ಹೇಳಿದ್ಕೋ ಗೊತ್ತಿಲ್ಲ, ಊರ ಕಡೆ ಹೋಗಬೇಕು ಅಂತ ತುಂಬ ಅನ್ನಿಸ್ತಿತ್ತು. ನಾನು ನನ್ನ ತಂಗಿ ಬಸ್ ಹತ್ತೋರೆ ಹೋಗಿಳ್ದಿದ್ದು ನಮ್ಮ ಊರಲ್ಲಿ. ಮನೆಗೆ ಹೋದಾಗ ನೋಡಿದಾಗ ನಮ್ಮ ಚಿಕ್ಕು ನಮಗೋಸ್ಕರ ಇನ್ನೂ ವೆಯ್ಟ್ ಮಾಡ್ತಾ ಇದ್ದ. ಓಕೆ, ಅವನಿಗೆ ಗುಡ್ ನೈಟ್ ಹೇಳಿ ನಾನು ನನ್ನ ತಂಗಿ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದು ನೋಡಿದರೆ ಧ್ರುವ ಸ್ಕೂಲಿಗೆ ಅಂತ ರೆಡಿ ಆಗ್ತಿದ್ದ. ಅವ್ನು ಹೋದ್ಮೇಲೆ ನಾನೆದ್ದು ದೇವ್ರಿಗೆ ಕೈ ಮುಗ್ದು ಫ್ರೆಶ್ ಅಪ್ ಆಗಿ ಅಡುಗೆ ಮನೆ ಕಡೆ ಹೋಗಿ ನೋಡಿದಾಗ ನಮ್ಮಮ್ಮ ರೊಟ್ಟಿ ಸುಡ್ತಾ ಇದ್ಲು. ಅಲ್ಲೇ ಪಕ್ಕದಲ್ಲಿ ಒಲೆ ದಂಡೆ ಮೇಲೆ ಇದ್ದಿದ್ದು ಕಾಫಿ ಕುಡಿದು ಬಿಸಿ ಬಿಸಿ ರೊಟ್ಟಿ ಬೂತಾಯಿ ಮೀನು ಹಾಕ್ಕೊಂಡು ಒಂದು ಒಳ್ಳೆಯ ರೀತಿಲಿ ತಿಂಡಿ ಮಾಡಿ ನಾನು ನನ್ನ ತಂಗಿ ತೋಟದ ಕಡೆ ನಡೆದ್ವಿ. Malenadu, ಮಲೆನಾಡಲ್ಲಿ ಹುಟ್ಟಿ ಇದೇ ತೋಟ ಗದ್ದೆ ನೋಡ್ಕೊಂಡು ಬೆಳೆದಿದ್ದೆ ಆದರೂ ಬಟ್ ಈಗ ಕೊಡ್ತಿರೋ ಫೀಲಿಂಗ್ಸೇ ಬೇರೆ. ಈ ಕೆರೆ, ಮಣ್ ರೋಡು, ಸೋಗೆ, ಆಗಾಗ ಬರೋ ಕಾಪಿ ಗಿಡ ಚಿಗುರು, ಅಡಿಕೆ, ಕಾಪಿಕಾಯಿ, ಸಾಯ್ತೀನಿ ಸಾಯ್ತೀನಿ ಅಂತಿರೋ ಮೆಣಸಿನ ಬೀಳು, ಸೀಸನಲ್ಲೇ ಆಕ್ಟಿವ್ ಆಗೋ ಸ್ಪ್ರಿಂಕ್ಲರ್, ಬಾಳೆ ಗಿಡ, ಗದ್ದೆ ಬದದ ಅಂಚು, ಆಗಾಗ ಕೆಟ್ಟೋಗೋ ಮೋಟ್ರು, ಮೋಟ್ರು ಸೆಡ್ಡು, ತೋಟದ ಬೇಲಿ, ಅಗೋ ಅಲ್ಲಿ ಕಾಣ್ತಿದೆಯಲ್ಲ ಉಣ್ಗೋಲು, ಹಾಗೆ ಕಾರಣನೇ ಇಲ್ಲದೆ ತೋಟದ ಮಧ್ಯೆ ಆಗಾಗ ಎರಡು ಹೆಜ್ಜೆ ಇಡೋದು, ಇದ್ಯಾವುದು ಹೊಸದೇನಲ್ಲ.
ತೋಟ ಎಲ್ಲ ಸುತ್ತಾಡ್ಕೊಂಡು ಮನೆಗೆ ಹೋದ್ವಿ. ಮಧ್ಯಾಹ್ನದ ಊಟಕ್ಕೆ ಅಮ್ಮ ಕೋಳಿ ರೊಟ್ಟಿ ಚಿಕನ್ ಸಾಂಬಾರು ಮಾಡಿದ್ರು. ಸಂಜೆ ಆಗ್ತಿದ್ದಂಗೆ ಧ್ರುವ ಸ್ಕೂಲಿಂದ ಬಂದ. ಒಂದು ಎಳ್ನೀರು ಕೊಡ್ಕೊಂಡು ಇರೋ ಬರೋ ರೋಡಿನ ಮಣ್ಣೆಲ್ಲ ನಮ್ಮ ಗಾಡಿಲೇ ಇದೆ ಅಂತ ಹೇಳಿ ನಾನು ಧ್ರುವ ನೀಟಾಗಿ ಕ್ಲೀನ್ ಮಾಡಿಟ್ವಿ. ಹಾಗೂ ಹೀಗೋ ರಾತ್ರಿ ಆಗೋಯ್ತು. ರಾತ್ರಿ ಊಟಕ್ಕೆ ಮುದ್ದೆ ಮತ್ತದೇ ಕೋಳಿ ತಿನ್ಕೊಂಡು ಆ ದಿನ ಮುಗಿಸಿದ್ವಿ.